ಎಲ್ಲರಿಗೂ ನಮಸ್ಕಾರಗಳು. ತಿರುಪತಿ ತಿಮ್ಮಪ್ಪನ ಕಣ್ಣುಗಳನ್ನು ಮುಚ್ಚಲು ಕಾರಣವೇನು? ಯಾರಿಗೂ ತಿಳಿಯದ 7 ರಹಸ್ಯಗಳು ಯಾವುದು ಅಂತ ನೋಡೋಣ. ಕಲಿಯುಗ ವೈಕುಂಠವಾಸಿ ಎಂದೇ ಕರೆಯಲ್ಪಡುವ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ನಿತ್ಯ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ತಿರುಮಲ ದೇವಸ್ಥಾನದಲ್ಲಿ ವಿಷ್ಣುವಿನ ಅವತಾರ ವೆಂಕಟೇಶ್ವರನನ್ನು ಪ್ರತಿಷ್ಠಾಪಿಸಲಾಗಿದೆ. ಇದು ಭಾರತದ ಎರಡನೇ ಶ್ರೀಮಂತ ದೇವಾಲಯವಾಗಿದೆ. ಕಲಿಯುಗದಲ್ಲಿ ಕಷ್ಟಗಳಿಂದ ಮಾನವ ಕುಲವನ್ನು ರಕ್ಷಿಸಲು ಶ್ರೀನಿವಾಸ ಭೂಮಿಗೆ ಬಂದರೆಂದು ಭಕ್ತರು ನಂಬುತ್ತಾರೆ. ರಜಾದಿನಗಳು, ಹಬ್ಬ ಹರಿದಿನಗಳು ಮತ್ತು ವಿಶೇಷ ಸಂದರ್ಭಗಳಲ್ಲಿ ತಿರುಮಲ ಭಕ್ತರಿಂದ ತುಂಬಿರುತ್ತದೆ. ಆದರೆ ಈ ದೇವಾಲಯಕ್ಕೆ ಸಂಬಂಧಿಸಿದ ರಹಸ್ಯಗಳು ಜನರನ್ನು ಆಶ್ಚರ್ಯಗೊಳಿಸುತ್ತಿವೆ. ವಿಶೇಷವಾಗಿ 7 ಆಸಕ್ತಿದಾಯಕ ವಿಷಯಗಳನ್ನು ಭಕ್ತರು ಚರ್ಚೆ ಮಾಡುತ್ತಿರುತ್ತಾರೆ. ಮುಡಿ ಸಮರ್ಪಿಸುವ ಹಿಂದಿನ ರಹಸ್ಯ. ಪುರಾಣಗಳ ಪ್ರಕಾರ ವಿಷ್ಣು ವೈಕುಂಠವನ್ನು ತೊರೆದು ಶ್ರೀ ವೆಂಕಟೇಶ್ವರನ ರೂಪದಲ್ಲಿ ಭೂಮಿಗೆ ಬಂದು ಹುತ್ತದಲ್ಲಿ ನೆಲೆಸುತ್ತಾನೆ. ಆದರೆ ಬಾಲಕನೊಬ್ಬ ಗುಡ್ಡ ಅಗೆಯುತ್ತಿದ್ದಾಗ ತಪ್ಪಾಗಿ ಕೊಡಲಿಯಿಂದ ತಿಮ್ಮಪ್ಪನ ತಲೆಗೆ ಗಾಯವಾಗುತ್ತದೆ. ಇದರೊಂದಿಗೆ ಗಂಧರ್ವ ರಾಜಕುಮಾರಿ ನೀಲಾದೇವಿಯು ಶ್ರೀನಿವಾಸನ ಗಾಯಕ್ಕೆ ಔಷಧಿಯನ್ನು ಕೊಡುತ್ತಾಳೆ. ತನ್ನ ಕೂದಲನ್ನು ಕತ್ತರಿಸಿ ಸ್ವಾಮಿಗೆ ಅರ್ಪಿಸುತ್ತಾಳೆ. ಅಲ್ಲದೆ ಗಾಯವಾದ ಸ್ಥಳದಲ್ಲಿ ತನ್ನ ಕೂದಲನ್ನು ಇಟ್ಟುಕೊಳ್ಳುವಂತೆ ಮನವಿ ಮಾಡುತ್ತಾಳೆ. ನೀಲಾದೇವಿಯ ಭಕ್ತಿಯನ್ನು ಮೆಚ್ಚಿದ ವೆಂಕಟೇಶ್ವರನು ತನ್ನ ಆಲಯಕ್ಕೆ ಬಂದು ತನ್ನ ಸಾನ್ನಿಧ್ಯದಲ್ಲಿ ಮುಡಿ ಸಮರ್ಪಿಸುವ ಎಲ್ಲರಿಗೂ ತನ್ನ ಆಶೀರ್ವಾದವು ಲಭಿಸುತ್ತದೆ ಎಂದು ವರ ನೀಡ್ತಾರೆ. ಅಲ್ಲಿಂದ ವೆಂಕಟೇಶ್ವರ ಸ್ವಾಮಿಗೆ ಮುಡಿ ಸಮರ್ಪಣೆ ಮಾಡುವ ಪದ್ಧತಿ ಆರಂಭವಾಯಿತು ಎಂಬ ನಂಬಿಕೆಯಿದೆ. ವೆಂಕಟೇಶ್ವರ ಸ್ವಾಮಿಯ ಕಣ್ಣು ಮುಚ್ಚಿರುವುದು ಏಕೆ? ತಿರುಮಲ ದೇಗುಲದಲ್ಲಿ ವೆಂಕಟೇಶ್ವರನ ಕಣ್ಣು ಯಾವಾಗಲೂ ಮುಚ್ಚಿರುತ್ತದೆ. ಬಿಳಿ ಬಟ್ಟೆಯನ್ನು ವೆಂಕಟೇಶ್ವರ ಸ್ವಾಮಿಗೆ ಕಣ್ಣುಗಳಿಗೆ ಸುತ್ತಿಡುತ್ತಾರೆ. ಸ್ವಾಮಿಯು ಶಕ್ತಿಯುತ ಮತ್ತು ಪ್ರಕಾಶಮಾನವಾದ ಕಣ್ಣುಗಳನ್ನು ಹೊಂದಿದ್ದಾರೆ. ಸ್ವಾಮಿಯ ಕಣ್ಣುಗಳು ಬ್ರಹ್ಮಾಂಡ ಶಕ್ತಿಯನ್ನು ಮೀರಿವೆ. ಆದ್ದರಿಂದ ಭಕ್ತರು ಸ್ವಾಮಿಯ ಕಣ್ಣುಗಳನ್ನು ನೇರವಾಗಿ ನೋಡಲಾಗುವುದಿಲ್ಲ. ಅದಕ್ಕಾಗಿಯೇ ವೆಂಕಟೇಶ್ವರ ಸ್ವಾಮಿಯ ಕಣ್ಣುಗಳನ್ನು ಮುಚ್ಚಿರುತ್ತಾರೆ. ಆದರೆ ಪ್ರತಿ ಗುರುವಾರ ಸ್ವಾಮಿಯ ಕಣ್ಣಿನ ಮುಖವಾಡವನ್ನು ಬದಲಾಯಿಸಲಾಗುತ್ತದೆ. ಆ ಸಮಯದಲ್ಲಿ ಕೆಲವೇ ಕ್ಷಣಗಳು ಮಾತ್ರ ಭಕ್ತರು ನೇರವಾಗಿಯೇ ಸ್ವಾಮಿಯ ಕಣ್ಣುಗಳನ್ನು ನೋಡಬಹುದಾಗಿದೆ. ಒದ್ದೆಯಾಗಿರುವ ವಿಗ್ರಹ. ಶ್ರೀ ತಿರುಮಲ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದ ಹಿಂದೆ ಹಾಗೂ ಬೆನ್ನು ಯಾವಾಗಲೂ ಒದ್ದೆಯಾಗಿ ಇರುತ್ತದಂತೆ. ಇದು ಏಕೆ ನಡೆಯುತ್ತಿದೆ ಎಂದು ಯಾರಿಗೂ ತಿಳಿದಿಲ್ಲ ಎಂಬ ನಂಬಿಕೆ ಭಕ್ತರಲ್ಲಿದೆ. ತಿಮ್ಮಪ್ಪನ ಕಿರೀಟದ ಹರಳು.
ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಕಿರೀಟದ ಮಧ್ಯದಲ್ಲಿ ಮೇರು ಹರಳು ಎಂಬ ಬೃಹತ್ ರತ್ನವನ್ನು ಹೊಂದಿದೆ. 3 ಇಂಚು ವ್ಯಾಸವನ್ನು ಹೊಂದಿರುವ 96 ಕ್ಯಾರೆಟ್ ರತ್ನ ವಿಶ್ವದ ಅತಿ ದೊಡ್ಡ ಹರಳು ಎಂಬ ದಾಖಲೆಯನ್ನು ಹೊಂದಿದೆ. ತಿಮ್ಮಪ್ಪನ ಸನ್ನಿಧಿಯಲ್ಲಿ ಸಮುದ್ರದ ಅಲೆಗಳ ಶಬ್ದ. ತಿರುಮಲ ಗರ್ಭಗುಡಿಯಲ್ಲಿರುವ ಸ್ವಾಮಿ ವಿಗ್ರಹದ ಹಿಂಭಾಗದ ಗೋಡೆಯಿಂದ ಸದಾ ಸಮುದ್ರದ ಅಲೆಗಳ ಶಬ್ದ ಕೇಳಿಸುತ್ತಂತೆ. ಇದು ಒಂದು ದೊಡ್ಡ ಮಿಸ್ಟರಿಗ ಹೇಳುತ್ತಾರೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹ. ತಿರುಮಲ ವೆಂಕಟೇಶ್ವರನ ಮೂರ್ತಿಯ ಗಡ್ಡದ ಹತ್ತಿರ ಪಚ್ಚ ಕರ್ಪೂರ ಹಾಕಿರುತ್ತಾರೆ. ಸಾಮಾನ್ಯವಾಗಿ ಇದಕ್ಕೆ ಕಲ್ಲುಗಳನ್ನು ಒಡೆದು ಹಾಕುವ ಅಥವಾ ಬಿರುಕು ಮೂಡಿಸುವ ಸ್ವಭಾವ ಹೊಂದಿರುತ್ತದೆ. ಆದರೆ ತಿಮ್ಮಪ್ಪನ ವಿಗ್ರಹದ ಮೇಲೆ ಮಾತ್ರ ಪಚ್ಚ ಕರ್ಪೂರ ಯಾವುದೇ ಪ್ರತಿಕೂಲ ಪರಿಣಾಮ ಬೀರುವುದಿಲ್ಲ ಎನ್ನಲಾಗಿದೆ. ದೀಪಗಳ ರಹಸ್ಯ. ತಿರುಮಲ ಗರ್ಭಗುಡಿಯಲ್ಲಿ ದೇವರ ಮುಂದಿರುವ ಮಣ್ಣಿನ ದೀಪಗಳು ನಿರಂತರವಾಗಿ ಬೆಳಗುತ್ತಲೇ ಇರುತ್ತವೆ. ಈ ದೀಪಗಳನ್ನು ಬೆಳಗಿಸಿದ ಸಮಯ, ಬೆಳಗಿದ ವ್ಯಕ್ತಿಗಳು ಯಾರೋ ಗೊತ್ತಿಲ್ಲವಂತೆ. ಆ ತಿರುಮಲ ತಿಮ್ಮಪ್ಪನ ನಾಮಸ್ಮರಣೆಯನ್ನು ಸದಾಕಾಲ ಮನಸ್ಸಿನಲ್ಲಿ ಮಾಡ್ತಾ ನಮ್ಮೆಲ್ಲ ಕಷ್ಟಗಳನ್ನು ಪರಿಹರಿಸಿಕೊಳ್ಳೋಣ. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.